ನಮಸ್ಕಾರ ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ನಾವು ಹಿಂದೂ ಧರ್ಮದಲ್ಲಿನ ಅತ್ಯಂತ ಪವಿತ್ರವಾದ ಪಿತೃಪಕ್ಷದ ಮಹತ್ವವನ್ನು ತಿಳ್ಕೊಳ್ಳೋಣ. ಯಾಕೆ ಈ 15 ದಿನಗಳು ವಿಶೇಷವಾಗಿರುತ್ತೆ, ಈ ಅವಧಿಯಲ್ಲಿ ನಾವು ಏನು ಮಾಡಬೇಕು ಮತ್ತು ನಮ್ಮ ಜೀವನದಲ್ಲಿ ಪಿತೃ ಋಣ ಯಾಕೆ ಇಷ್ಟೊಂದು ಮಹತ್ವವನ್ನು ಪಡ್ಕೊಂಡಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಹಿಂದೂ ಧರ್ಮದ ಮಹಾನ್ ತತ್ವಶಾಸ್ತ್ರ ಹೇಳೋದು ಏನು ಅಂತ ಅಂದರೆ, ಮನುಷ್ಯ ಹುಟ್ಟಿದ ಕೂಡಲೇ ಮೂರು ಮಹತ್ವದ ಋಣದಿಂದ ಬಂಧನಾಗಿರ್ತಾನೆ. ದೇವಋಣ, ಋಷಿ ಋಣ ಮತ್ತು ಪಿತೃಋಣ ಅಂತ. ದೇವಋಣವನ್ನು ನಾವು ದೇವರ ಆರಾಧನೆಯ ಮೂಲಕ, ಪಂಚಭೂತಗಳಿಗೆ ಗೌರವವನ್ನು ಸಲ್ಲಿಸೋದ್ರ ಮೂಲಕ, ಪ್ರಕೃತಿಯನ್ನು ಸಂರಕ್ಷಣೆ ಮಾಡೋ ಮೂಲಕ ತೀರಿಸಬಹುದು. ಋಷಿ ಋಣವನ್ನು ವಿದ್ಯಾಭ್ಯಾಸ, ಜ್ಞಾನ ಹಂಚಿಕೆ ಮತ್ತು ಸಂಸ್ಕೃತಿಯನ್ನು ಕಾಪಾಡುವ ಮೂಲಕ ಪೂರೈಸಬಹುದು. ಆದರೆ ಪಿತೃಋಣ ಮಾತ್ರ ಅತ್ಯಂತ ಗಾಢವಾದುದು. ಯಾಕಂತಂದರೆ ನಮ್ಮ ದೇಹ, ನಮ್ಮ ಅಸ್ತಿತ್ವವೇ ನಮ್ಮ ತಂದೆ ತಾಯಿಯರಿಂದ ಬಂದಿರುವಂಥದ್ದು. ಅವರ ಆರೈಕೆ, ಅವರ ತ್ಯಾಗ, ಅವರ ಪ್ರೀತಿ ಇವೆಲ್ಲದರ ಫಲವಾಗಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ತಂದೆ ತಾಯಿಯರು ಬದುಕಿರುವಾಗ ಅವರನ್ನು ಗೌರವದಿಂದ ನೋಡಿಕೊಳ್ಳುವಂಥದ್ದು, ಅವರಿಗೆ ಪ್ರೀತಿ ಮತ್ತು ಸೇವೆ ಸಲ್ಲಿಸುವುದು, ಇದು ಪಿತೃಋಣ ತೀರಿಸುವ ಪ್ರಮುಖ ಮಾರ್ಗ. ಆದರೆ ಅವರು ಈ ಲೋಕ ತೊರೆದ ಬಳಿಕ ಶ್ರಾದ್ದ, ತರ್ಪಣ, ಪಿಂಡ ಪ್ರದಾನಗಳ ಮೂಲಕ ಅವರ ಆತ್ಮಶಾಂತಿಗೆ ಕರ್ಮಗಳನ್ನು ಮಾಡುವುದು ನಮ್ಮ ಕರ್ತವ್ಯ. ಶಾಸ್ತ್ರಗಳಲ್ಲಿ ಹೇಳುವಂತೆ ಪಿತೃಗಳ ಅನುಗ್ರಹವಿಲ್ಲದೆ ಯಾರಿಗೂ ಕೂಡ ಸಂತಾನ ಪ್ರಾಪ್ತಿಯಾಗೋದಿಲ್ಲ. ಸುಖ, ಆರೋಗ್ಯ, ಐಶ್ವರ್ಯ, ಶಾಂತಿ ದೊರೆಯೋದಿಲ್ಲ. ಇನ್ನು ಪಿತೃಗಳನ್ನು ಸಂತೋಷ ಪಡಿಸಿದ್ರೆ ದೇವರು ಸಹ ಸಂತೋಷ ಪಡ್ತಾರಂತೆ. ಅದಕ್ಕಾಗಿಯೇ ಪಿತೃಪಕ್ಷ ಎಂಬ 15 ದಿನಗಳ ಅವಧಿಗೆ ಅತಿ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಇನ್ನು ಈ ವರ್ಷ 2025ರಲ್ಲಿ ಪಿತೃಪಕ್ಷ ಸೆಪ್ಟೆಂಬರ್ 8ರಿಂದ ಸೆಪ್ಟೆಂಬರ್ 22ರವರೆಗೆ ನಡೆಯಲಿದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಅಂತ ಕರೀತಾರೆ. ಈ ದಿನಗಳಲ್ಲಿ ನಮ್ಮ ಪೂರ್ವಜರ ಸ್ಮರಣಾರ್ಥವಾಗಿ ಶ್ರಾದ್ದ, ತರ್ಪಣ, ಪಿಂಡ ಪ್ರದಾನಗಳನ್ನು ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಕರ್ಮವೆಂದು ಹೇಳಲಾಗಿದೆ. ಈ ಅವಧಿಯಲ್ಲಿ ಮಾಡಿದಂತಹ ಪ್ರತಿಯೊಂದು ಕಾರ್ಯವೂ ನೇರವಾಗಿ ನಮ್ಮ ಪಿತೃಗಳಿಗೆ ತಲುಪುತ್ತದೆ. ಅವರಿಗೆ ಶಾಂತಿ ದೊರೆತರೆ ನಮ್ಮ ಜೀವನದಲ್ಲಿಯೂ ಶಾಂತಿ, ಸಮೃದ್ಧಿ ಮತ್ತು ಸುಖ ಸ್ಥಿರವಾಗಿರುತ್ತದೆ. ಇನ್ನು ಯಾರಿಗೆ ಶ್ರಾದ್ದವನ್ನು ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮೆಲ್ಲರಿಗೂ ಮೂಡ್ತಾ ಇರತ್ತೆ. ಅದಕ್ಕೆ ಸರಳ ಉತ್ತರ ಏನು ಅಂತ ಅಂದರೆ, ಮರಣ ಹೊಂದಿದ ತಂದೆ, ತಾಯಿ, ಅಜ್ಜ, ಅಜ್ಜಿ ಮತ್ತು ಇತರ ಸಂಬಂಧಿಗಳಿಗೆ ಮಾಡಬಹುದು. ಕೇವಲ ರಕ್ತ ಸಂಬಂಧಿಕರಿಗೆ ಮಾತ್ರವಲ್ಲದೆ ಜೀವನದಲ್ಲಿ ನಮಗೆ ಸಹಾಯ ಮಾಡಿದ ಯಾರೇ ಆಗಿರಲಿ, ಸ್ನೇಹಿತರು, ಗುರುಗಳು, ಉಪಕಾರ ಮಾಡಿದಂಥವರು, ಅವರನ್ನು ಕೂಡ ನಾವು ಸ್ಮರಿಸಬಹುದು. ಋಣ ಅಂತ ಅಂದರೆ ಕೇವಲ ಹಣದ ಸಾಲವಲ್ಲ. ಯಾರಿಂದ ನಾವು ಸಣ್ಣ ಸಹಾಯವಾದರೂ ಪಡೆದಿದ್ದೇವೆ, ಅವರು ನಮ್ಮ ಜೀವನದಲ್ಲಿ ಅಳಿಸಲಾಗದ ಗುರುತನ್ನು ಬಿಟ್ಟಿದ್ದಾರೆ ಅಂಥದ್ದನ್ನು ಋಣ ಅಂತ ಕರೀತಾರೆ. ಆದ್ದರಿಂದ ಅವರನ್ನು ನೆನೆದು ಶ್ರದ್ಧೆಯಿಂದ ಪ್ರಾರ್ಥಿಸುವುದು ಪಿತೃಪಕ್ಷದ ಧರ್ಮ.
ಹಾಗಾದರೆ ಪಿತೃಪಕ್ಷವನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ಶ್ರಾದ್ದ ವಿಧಿ ಅಂತ ಇರುತ್ತೆ. ಅರ್ಹ ಪಂಡಿತರನ್ನ ಕರೆಸಿ ತರ್ಪಣ, ಪಿಂಡ ಪ್ರದಾನಗಳನ್ನು ಮಾಡುವಂಥದ್ದು. ಇನ್ನು ಅನ್ನದಾನವನ್ನು ಮಾಡಬಹುದು. ಅತಿಥಿಯರಿಗೆ, ಬ್ರಾಹ್ಮಣರಿಗೆ, ಬಡವರಿಗೆ ಅನ್ನದಾನವನ್ನು ಮಾಡಬಹುದು. ದಾನ ಧರ್ಮ, ಧರ್ಮಾರ್ಥ ಸಂಸ್ಥೆಗಳಿಗೆ ಸಹಾಯವನ್ನ ಮಾಡುವಂಥದ್ದು ದಾನ ಧರ್ಮ ಅನ್ಸ್ಕೊಳ್ಳುತ್ತೆ. ಇನ್ನು ಸ್ಮರಣೆ, ತಾಯಿ ತಂದೆ ಪೂರ್ವಜರ ಜೀವನವನ್ನು ಸ್ಮರಿಸಿ ಅವರ ಅನುಗ್ರಹಕ್ಕಾಗಿ ಪ್ರಾರ್ಥಿಸುವುದು. ಇದರಿಂದ ಪಿತೃಗಳು ಪ್ರಸನ್ನರಾಗಿ ನಮ್ಮ ವಂಶಕ್ಕೆ ಆಶೀರ್ವಾದವನ್ನು ನೀಡುತ್ತಾರೆ ಅನ್ನುವ ಒಂದು ನಂಬಿಕೆ. ಇನ್ನು ಈ ಪಿತೃಪಕ್ಷದ ಸಂದೇಶ ಏನು ಅಂತಂದರೆ, ದೇವಋಣ ಮತ್ತು ಋಷಿ ಋಣವನ್ನು ನಿರ್ದಿಷ್ಟ ಮಟ್ಟದಲ್ಲಿ ಪೂರೈಸಬಹುದು. ಆದರೆ ಪಿತೃಋಣ ಅದು ಅಂತ್ಯವಿಲ್ಲದ ಋಣ ಅಂತಲೇ ಹೇಳಬಹುದು. ನಾವು ಬದುಕಿರುವ ತನಕ, ಕೊನೆಯ ಉಸಿರು ಬರುವ ತನಕ ಈ ಋಣ ನಮ್ಮ ಮೇಲೆ ಇದ್ದೇ ಇರತ್ತೆ. ಆದ್ದರಿಂದ ಬದುಕಿರುವಾಗ ತಂದೆ ತಾಯಿಯರ ಸೇವೆ ಮಾಡಿ, ಅವರು ತಿರುಗಿ ಹೋದ ಮೇಲೆ ಶ್ರದ್ಧಾಭಾವದಿಂದ ಶ್ರಾದ್ದವನ್ನು ಮಾಡಬೇಕು. ಹೀಗೆ ಮಾಡಿದರೆ ಪಿತೃಗಳು ನಮ್ಮನ್ನು ರಕ್ಷಣೆ ಮಾಡ್ತಾರೆ, ನಮ್ಮ ಸಂತತಿಯು ಸಮೃದ್ಧವಾಗುತ್ತದೆ, ಹಾಗೆ ನಮ್ಮ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ ಅನ್ನುವ ಒಂದು ನಂಬಿಕೆ. ಇದು ಪಿತೃಪಕ್ಷದ ನಿಜವಾದ ಸಂದೇಶ. ಹಾಗಾಗಿನೇ ಪಿತೃಪಕ್ಷವು ಕೇವಲ ಒಂದು ಆಚರಣೆ ಮಾತ್ರವಲ್ಲದೆ ಅದು ನಮ್ಮ ಮೂಲಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಸಂಕೇತ. ನಾವು ಪಡೆದಿರುವಂತಹ ಜೀವನ, ಶಿಕ್ಷಣ, ಮೌಲ್ಯಗಳು ಇವೆಲ್ಲವೂ ಕೂಡ ನಮ್ಮ ಪಿತೃಗಳ ಅನುಗ್ರಹದ ಫಲ. ಆದ್ದರಿಂದ 2025ರ ಈ ಪಿತೃಪಕ್ಷದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಿತೃಗಳಿಗೆ ಶ್ರದ್ಧಾನಮನವನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡೆಯೋಣ. ಓಂ ಪಿತೃಭ್ಯೋ ನಮಃ.